ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರೋ ಎಲ್ಲ ನಮ್ಮ ಅಣ್ತಮ್ಮಂದಿರುಗಳು ಸಮಾನರಾದ ನಮ್ಮ ಜೆಡಿಎಸ್ ಮತ ಬಾಂಧವರಿಗೂ ನಮಸ್ಕಾರ ಮತ್ತು ಪತ್ರಿಕಾ ಮಾಧ್ಯಮದ ಎಲ್ಲ ನನ್ನ ಸ್ನೇಹಿತರಿಗೂ ನಮಸ್ಕಾರ. ಈ ದಿನ ಇಲ್ಲಿ ನಾನು ಸಭೆ ಕರೆದಿರೋದು ಏನಕ್ಕೆ ಅಂದರೆ, ಜೆಡಿಎಸ್ ಪಕ್ಷದ ನಿಷ್ಠಾವಂತ ಮತದಾರರು ಈ TAPMC ಎಲೆಕ್ಷನ್ನಲ್ಲಿ ಆಗಿರತಕ್ಕಂಥ ಅನಾನುಕೂಲಗಳ ಬಗ್ಗೆ ಅವರಿಗೆ ಒಂದು ಮಾರ್ಗದರ್ಶನ ಕೊಡೋಕ್ಕೆ ನಾನು ಕರೆದಿದ್ದೀನಿ. TAPMC election 2ನೇ ತಾರೀಕು ಅಂತ ಘೋಷಣೆ ಆಗಿದೆ. ನಮ್ಮ ದೇವೇಗೌಡರು NDA ಮಾಡ್ಕೊಬೇಕು ಅಂತ ಆದೇಶ ಕೊಟ್ಟಿದ್ದಾರೆ. ಅದರಂತೆ ನಾನೊಬ್ಬ ಜಿಲ್ಲಾ ಕಾರ್ಯದರ್ಶಿಯಾಗಿ ನಮ್ಮ ಮುನೇಗೌಡರಿಗೆ ಸೂಚನೆ ಕೊಟ್ಟು NDA ಮಾಡ್ರಿ ಅಂತ ಹೇಳಿದೆ. ಆದರೆ ಆ NDA ಮೈತ್ರಿ ಧರ್ಮದ ಪ್ರಕಾರ NDA ನಡೆದಿಕ್ಕೆ ನಮ್ಮ ಶಾಸಕರು ಧೀರಜ್ ಮುನಿರಾಜ್ ಅವರು ಬಿಟ್ಟಿಲ್ಲ. ಯಾಕೆ ಅಂದರೆ ಧೀರಜ್ ಮುನಿರಾಜ್ ಅವ್ರ ಹತ್ರ ನಮ್ಮ ಮುನೇಗೌಡರು ಮಾತಾಡೋಕೆ ಹೋದಾಗ ಅವ್ರನ್ನ ಹಿಗ್ಗಾಮುಗ್ಗ ಬೈದು ಅವಮಾನ ಮಾಡಿರೋ ಸಂಗತಿ ನನಗೆ ತಿಳಿದಿದೆ. ನೆಕ್ಸ್ಟು ಆಮೇಲೆ ಒಂದು ಮೈತ್ರಿ ಧರ್ಮ ಪಾಲನೆ ಮಾಡಬೇಕಾದ್ರೆ ಒಬ್ಬ ತಾಲೂಕು ಅಧ್ಯಕ್ಷ JDS BJP ಅವರು ಕುಂತು ಎಲ್ಲ ಕ್ಯಾಂಡಿಡೇಟ್ಗೂ ಸೇರಿಸಿ ಎ ತರಗತಿಯವ್ರನ್ನ ಕುಂಡ್ರಿಸಿ ಒಂದು ಪತ್ರಿಕಾಗೋಷ್ಠಿ ನಡೆಸಿದಾಗ ಮಾತ್ರ ಅದು NDA ಆಗ್ತದೆ. ಈಗೂ ಇದು ಏಕಪಕ್ಷೀಯವಾಗಿ NDA ಅಂತ ತೀರ್ಮಾನ ಮಾಡ್ಕೊಂಡು ಅವ್ರ ಇಚ್ಛೆ ಬಂದಂಗೆ ಹೋಗ್ತಾ ಇದ್ದಾರೆ. ಅದಕ್ಕೆ JDS ಮತ ಬಾಂಧವರಿಗೆ ನಾನು ಹೇಳೋದು ಏನು ಅಂದರೆ, ನಿಷ್ಠಾವಂತ JDSನವ್ರು ಯಾರಿದ್ದಾರೋ ಅವ್ರಿಗೆ ಮತ ಹಾಕಿ. ಇಲ್ಲ ಪತ್ರಿಕಾಗೋಷ್ಠಿ ಏನಾದ್ರೂ ಜಿಲ್ಲಾಧ್ಯಕ್ಷರು MLA ಮಾಡಿದ್ರೆ ನಂದೇನು ಅಭ್ಯಂತರ ಇಲ್ಲ. ಅದು ಮಾಡೋವರೆಗೂ ಇದು NDA ಅಸಂಭಿತವಾಗಿ NDA ಆಗಿದೆ. ಇದು ಒಂದು ಕಾನೂನು, ಒಂದು ಸಂವಿಧಾನವಾಗಿ ಆಗಿಲ್ಲ. ದೇವೇಗೌಡರು ಆದೇಶನ ಉಲ್ಲಂಘನೆ ಮಾಡಿ ಏಕಪಕ್ಷೀಯವಾಗಿ ಇವರು NDA ಅಂತ ಮಾಡಿದ್ದಾರೆ. ನೀವು ಮತದಾರಗಳು ಈಗ ಅದನ್ನು ಯೋಚನೆ ಮಾಡಿ, ಒಂದು ಪಕ್ಷ ಇವತ್ತು ಇನ್ನೂ ಕಾಲ ಮಿಂಚಿಲ್ಲ. ನಮ್ಮ ತಾಲೂಕು ಅಧ್ಯಕ್ಷರು ಅವರ ತಾಲೂಕು ಅಧ್ಯಕ್ಷರು ಘೋಷಣೆ ಮಾಡಿದ್ರೆ ನನ್ನ ಅಭ್ಯಂತರ ಇಲ್ಲ. ಎ ತರಗತಿಯವ್ರನ್ನು ಕುಂಡ್ರಿಸ್ಬೇಕು. ಎ ತರಗತಿಯಲ್ಲಿ 20 ಜನ ಮತದಾರರಿದ್ದಾರೆ. ಅದರಲ್ಲಿ ಎ ತರಗತಿಯಲ್ಲಿ ಕಾಂಗ್ರೆಸ್ ಜೊತೆ ಹೋಗ್ರಿ ಅಂತ ಹೇಳ್ತಾರೆ, ಈ ಕಡೆ ಬಿ ತರಗತಿಯಲ್ಲಿ NDA ಹೋಗ್ರಿ ಅಂತಾರೆ. ಇದು NDA ಮೈತ್ರಿ ಧರ್ಮನ? ದೇವೇಗೌಡರು ಕೊಟ್ಟಿರೋ ಆದೇಶಕ್ಕೆ ಬೆಲೆ ಇದೆಯಾ? ಅದರಿಂದ ಈಗಿರೋ NDA ಅಸಂಭಿಕ ಒಂದು ಇದಲ್ಲ, NDA ಅಲ್ಲ, ಅವರು ಸ್ವಯಂ ಘೋಷಿತ ಮಾಡ್ಕೊಂಡಿದ್ದಾರೆ. ಈಗ ಧೀರಜ್ ಮುನಿರಾಜ್ ಇರ್ಬೋದು, ನಮ್ಮ ಜಿಲ್ಲಾ ಅಧ್ಯಕ್ಷರು ಕುತ್ಕೊಂಡು NDA ಅಂತ ಮಾಡಿದ್ರೆ ನಂದೇನು ಅಭ್ಯಂತರ ಇಲ್ಲ. ಅದಕ್ಕೆ JDS ಮತದಾರರು ನಿರ್ಣಾಯಕ. ಈಗ ಯಾವ ರೀತಿ ಏನು ಮಾಡಬೇಕು ಅಂತ ಅವ್ರು ನಿರ್ಣಾಯಕ ಅವರೇ ಮಾಡ್ಕೊಂಡು.